ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ಏನಾಗ್ತಾ ಉಂಟು? ನಿಮ್ಮ ಪ್ರೀತಿಯ ಜೀವನದಲ್ಲಿ ಹೀಗೇಕೆ? ನೀವು ಬಯಸಿದಂತಹ ವ್ಯಕ್ತಿ ಇರ್ಬೋದು ಅಥವಾ ಏನೇ ಒಂದು ವಸ್ತು ಇರ್ಬೋದು, ಎಲ್ಲನೂ ಸಿಗುವ ಥರ ಆಗುತ್ತೆ. ಆನಂತರ ಇಷ್ಟಪಟ್ಟಿದ್ದೆ ಯಾವತ್ತಾದರೂ ಸಿಕ್ಕಿದೆಯಾ? ಸಿಕ್ಕಿದ್ರೂ ಅದು ಶಾಶ್ವತವಾಗಿ ನಿಮ್ಮ ಜೊತೆ ಇರುತ್ತಾ? ಅದು ವ್ಯಕ್ತಿಯೇ ಆಗಿರ್ಬೋದು ಅಥವಾ ವಸ್ತುವೇ ಆಗಿರ್ಬೋದು. ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ಏನುಂಟು? ಅವ್ರು ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ? ಅವ್ರು ನಿಮ್ಮ ಪ್ರೇಮಿ ಇರ್ಬೋದು, ನಿಮ್ಮ ಫ್ರೆಂಡ್ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಪ್ಯೂರ್ ಸಂಬಂಧ ಇರ್ಬೋದು. ಅವ್ರು ನಿಮ್ಮ ಬಗ್ಗೆ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದಾರೆ? ದೈವ ದೇವರಿಂದ ನಿಮಗೆ ಏನು ಮಾರ್ಗದರ್ಶನ ಸಿಗ್ತಾ ಉಂಟು? ಸದ್ಯಕ್ಕೆ ನಿಮ್ಮ ಪರಿಸ್ಥಿತಿಯನ್ನು ಸುಧಾರಿಸಲು ನೀವೇನು ಮಾಡಬೇಕು ಅಂತ ನಾವು ನೋಡುವ. ಪ್ರಾರ್ಥನೆ ಮಾಡಿ. ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ಳಿ. ನಿಮ್ಮ ಸದ್ಯದ ಪರಿಸ್ಥಿತಿಯನ್ನು ನೆನಪು ಮಾಡ್ಕೊಳ್ಳಿ. ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ವ್ಯಕ್ತಿಯ ಹೆಸರನ್ನು ಮೂರು ಸಲ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇಲ್ಲಿ ಸದ್ಯದ ಪರಿಸ್ಥಿತಿ ಹೇಗೆ ಅಂತಂದರೆ, ನಿಮಗೆ ಒಂದು ಕಡೆಯಿಂದ ನಿಮ್ಮ ಜಾಬ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ನಿಮ್ಮ ಪ್ರೀತಿ ಇರ್ಬೋದು, ಎಲ್ಲನೂ ಬೇಕು ನಿಮಗೆ. ಯಾವುದನ್ನು ಬಿಟ್ಟು ಕೊಡಲಿಕ್ಕಾಗಲ್ಲ, ಬಿಡಲಿಕ್ಕೂ ಮನಸ್ಸಿಲ್ಲ ನಿಮಗೆ. ಕೆಲವೊಂದು ಸಲ ಏನೋ ಒಂದು ಸಮಸ್ಯೆಗಳಾದಾಗಲೂ ನೀವು ಅಷ್ಟೇ, ಏನೇ ಒಂದು ತಪ್ಪು ನಡೆದ್ರೂ, ಏನೇ ಒಂದು ನಿಮಗೆ ಮೋಸ ಮಾಡಿದ್ರು ಯಾರು, ಸೊ ಅದನ್ನು ಕೂಡ ನೀವು ಬಿಡಲ್ಲ. ತಪ್ಪು ಅಂದರೆ ತಪ್ಪಂತ ಹೇಳೇ ಹೇಳ್ತೀರಾ. ತುಂಬ ಆಲೋಚನೆ ಮಾಡ್ತೀರಾ ಜೀವನದ ಬಗ್ಗೆ, ಕೆಲಸ ಮಾಡ್ತೀರಾ. ನನ್ನ ಲೈಫಲ್ಲಿ ಏನಾಗ್ತಾ ಉಂಟು, ಒಮ್ಮೆ ಹಿಂದೆ ನಡೆದಂತಹ ಘಟನೆಗಳನ್ನೆಲ್ಲ ಆಲೋಚನೆ ಮಾಡ್ತೀರಾ. ಕೆಲವೊಂದು ಸಲ ನಿಮಗೆ ಆ ಘಟನೆಗಳು, ಆ ನೆನಪುಗಳು ಖುಷಿ ಕೊಡುತ್ತೆ, ಮತ್ತು ಕೆಲವೊಂದು ಸಲ ಕಣ್ಣೀರನ್ನು ಕೊಡುತ್ತೆ, ಹೌದಾ ಅಲ್ವಾ? ನಿಮ್ಮ ಎಲ್ಲ ಗುಣನೂ ನಿಮ್ಮ ವ್ಯಕ್ತಿಗೆ ಇಷ್ಟ ಆಗುತ್ತೆ. ನಿಮ್ಮ ಮುಂದಿನ ಜೀವನ ಬಗ್ಗೆ ಏನು ಆಲೋಚನೆ ಮಾಡಲ್ಲ ಅಂತಲ್ಲ, ಆಲೋಚನೆ ಮಾಡ್ತೀರಾ. ಎಲ್ಲವನ್ನು ಒಂದು ಕೂಲಾಗಿ ಪ್ರಶಾಂತವಾದಂತಹ ಮನಸ್ಥಿತಿಯಲ್ಲಿ ನಿಭಾಯಿಸ್ಕೊಂಡು ಹೋಗ್ತೀರಾ. ಎಲ್ಲನೂ ಸರಿಯಾಗಬೇಕು, ಎಲ್ಲನೂ ನಾನು ಅಂದರೆ ಒಂದು ರೀತಿ ಎಲ್ಲರೂ ಚೆನ್ನಾಗಿರಬೇಕು ಅನ್ನೋ ಮನೋಭಾವ ನಿಮ್ಮದು. ನಿಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಂಡವರು ತುಂಬ ಕಡಿಮೆ, ತುಂಬ ಅಪರೂಪ. ನಿಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಂಡವರು ನಿಮ್ಮ ಜೊತೆ ಇವಾಗ ಇಲ್ಲ. ಕೆಲವರು ಇದ್ರೂ ಮೌನಕ್ಕೆ ಶರಣಾಗಿದ್ದಾರೆ ಅಥವಾ ನಿಮ್ಮಿಂದ ದೂರ ಆಗುವ ಆಲೋಚನೆಯಲ್ಲಿರ್ಬೋದು. ನೀವು ಅಂದ್ಕೊಳ್ತೀರಾ, ನನ್ನನ್ನು ಅರ್ಥ ಮಾಡಿಕೊಂಡದ್ದು ಇವರೊಬ್ಬರೇ, ಆದರೆ ಇವರಿಗೆ ಯಾಕೆ ನಾನು ಇವಾಗ ಅರ್ಥ ಆಗ್ತಾ ಇಲ್ಲ, ಮುಂಚೆ ಇದ್ದ ಥರ ಈ ವ್ಯಕ್ತಿ ಯಾಕೆ ಇಲ್ಲ ಅಂತ ನಿಮ್ಮ ವ್ಯಕ್ತಿಯ ಬಗ್ಗೆ ನೀವು ಅಂದ್ಕೊಳ್ತೀರ. ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ? ನಿಮಗೆ ಒಂದು ಸರ್ಪ್ರೈಸ್ ಕೊಡಬೇಕು. ಸೊ ನಿಜವಾದ ಇಲ್ಲೊಂದು ಫೀಲಿಂಗ್ ಉಂಟು ನಿಮ್ಮ ವ್ಯಕ್ತಿಗೆ. ಸುಳ್ಳು ಹೇಳುವಂತಹ ವ್ಯಕ್ತಿಯಲ್ಲ, ಮೋಸ ಮಾಡುವಂತಹ ವ್ಯಕ್ತಿಯಲ್ಲ. ಏನೇ ಒಂದು ವಿಷಯ ಇದ್ರೂ ಕ್ಲಿಯರ್ ಮಾಡ್ಕೊಳ್ತಾರೆ ನಿಮ್ಮ ಬಗ್ಗೆ. ಯಾರೇ ಏನೋ ನೆಗೆಟಿವ್ ಆಗಿ ಎಲ್ಲ ಹೇಳಿದ್ರು ಸೊ ಅದನ್ನು ಅವರೆಲ್ಲ ನಂಬಲ್ಲ.
ಇಲ್ಲಿ ನೀವೊಂದು ಡಿಸಿಷನ್ ತಗೊಳ್ಬೇಕು ಅಂತ ನಿಮ್ಮ ವ್ಯಕ್ತಿ ಕಾಯ್ತಾ ಇದ್ದಾರೆ. ಕ್ಲಿಯರ್ ಕಟ್ಟಾಗಿ ನಿಮ್ಮ ಆಲೋಚನೆ, ನೀವು ಕೈಗೊಳ್ಳುವಂಥ ನಿರ್ಧಾರ ಅದು ಅವರಿಗೆ ಮುಖ್ಯ ಅಂತ ಅನಿಸ್ತಾ ಉಂಟು. ಈ ಪ್ರೀತಿ ಒಂದು ಶಾಶ್ವತವಾಗಿರಬೇಕು ಅಂತ ಉಂಟು. ಇಲ್ಲಿ ಒಂದು ರೀತಿಯಲ್ಲಿ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ಲೈಫಲ್ಲಿ ಎಲ್ಲನೂ ಚೆನ್ನಾಗಿರಬೇಕು, ಸೊ ಆ ಥರ ಭಾವನೆ ಉಂಟು. ಇಲ್ಲಿ ಕೆಲವರು ಲಾಂಗ್ ಡಿಸ್ಟೆನ್ಸಲ್ಲಿ ಇದ್ದೀರಾ, ನೋ ಕಮ್ಯುನಿಕೇಷನ್ ನಡೀತಾ ಉಂಟು, ಸ್ವಲ್ಪ ಜಗಳನೂ ಆಗಿದೆ, ಮನಸ್ಥಿತಿ ಇಬ್ಬರದ್ದು ಕೂಡ ಸರಿ ಇಲ್ಲ. ನನಗೆ ನೀನು ಬೇಡ ಅಂತ ಹೇಳ್ಬೋದು, ಅದು ಜಸ್ಟ್ ಮನಸ್ಸಿನಲ್ಲಿ ಇಲ್ಲ, ಅದು ಬಾಯಲ್ಲಿ ಹೇಳ್ಬಿಡ್ತಾರೆ ನೀನು ನನಗೆ ಬೇಡ ಅಂತ. ನಿಮ್ಮಿಬ್ಬರ ಮಧ್ಯೆ ಒಂದು ಸ್ಟೇಬಲ್ ರಿಲೇಷನ್ಶಿಪ್ ಬೇಕು. ಇಲ್ಲಿ ಟೈಮ್ ಪಾಸಿಗೆ ಅಂದರೆ ಜಾಗ ಇಲ್ಲ, ನಟನೆ ಮಾಡಲಿಕ್ಕೆ ನನಗೆ ಬರಲ್ಲ, ನಿಜವಾಗಿ ನೀವು ನನ್ನನ್ನು ಪ್ರೀತಿ ಮಾಡ್ತೀರಾ, ನನಗೆ ನೀವು ಬೇಕು, ಸೊ ಎಷ್ಟೇ ರಿಸ್ಕ್ ಆದರೂ ನಾನು ನಿಮ್ಮ ಜೊತೆ ಇರ್ತೇನೆ ಅನ್ನೋ ಮನಸ್ಥಿತಿ ನಿಮ್ಮ ವ್ಯಕ್ತಿಯದ್ದು. ನಾವಿಬ್ಬರು ಒಟ್ಟಿಗೆ ಜೊತೆ ಜೊತೆಯಾಗಿ ಲೈಫ್ ಲಾಂಗ್ ಇರಬೇಕು, ಯಾವ ಕಾರಣಕ್ಕೂ ನಾನು ನಿನ್ನನ್ನು ಬಿಟ್ಟು ಹೋಗಲ್ಲ, ನೀನು ಕೂಡ ನನ್ನನ್ನು ಬಿಟ್ಟು ಹೋಗಬಾರ್ದು ಅಂತ ಅಂದ್ಕೊಳ್ತಾರೆ. ಮನಸ್ಸಿನಲ್ಲಿ ಉಂಟು ಎಷ್ಟೋ ವಿಷಯಗಳನ್ನು ಅವ್ರು ನಿಮಗೆ ಹೇಳಿದ್ದಾರೆ, ಕ್ಲಿಯರ್ ಆಗಿ ಏನಾಗಬೇಕು ಏನು ನಡಿಬೇಕು ಎಲ್ಲನೂ ಹೇಳಿದ್ದಾರೆ. ಯಾವುದು ಕೂಡ ಇಲ್ಲ, ಮೋಸ ಇಲ್ಲ, ಮೋಸದ ಪ್ರೀತಿ ಇಲ್ಲ, ಏನೂ ಇಲ್ಲ, ಕ್ಲಿಯರ್ ಆಗಿದ್ದಾರೆ ನಿಮ್ಮ ವ್ಯಕ್ತಿ. ಆದರೆ ಸ್ವಲ್ಪ ಅವರಿಗೆ ಅಂದರೆ ಕೆಲವೊಂದು ಸಲ ಏನೋ ಒಂದು ಆಲೋಚನೆ ಬರ್ಬೋದು, ಅಥವಾ ಏನೋ ಒಂದು ಲೈಫಲ್ಲಿ ನಡೆಯುವಂತಹ ಘಟನೆಗಳಿರ್ಬೋದು, ಸೊ ಅದರಿಂದ ಸ್ವಲ್ಪ ವಿಚಲಿತರಾಗಿದ್ದಾರೆ ಅಷ್ಟೇ. ಮತ್ತು ನಿಮ್ಮ ಬಗ್ಗೆ ಅವರ ಆಲೋಚನೆ ನೋಡುವಾಗ, ನಿಮ್ಮ ಜೊತೆ ಇರುವಾಗ ಅವರು ತುಂಬ ಹ್ಯಾಪಿಯಾಗಿ ಫೀಲ್ ಮಾಡ್ತಾರೆ. ಇಲ್ಲಿ ಕೆಲವರು ಸೋಲ್ಮೇಟ್ ಕನೆಕ್ಷನ್ ಉಂಟು, ಆತ್ಮ ಸಂಗಾತಿಗಳಿದ್ದೀರಾ, ಆತ್ಮದಿಂದ ಕನೆಕ್ಟ್ ಆದ ಸಂಬಂಧಗಳು ಯಾವಾಗಲೂ ತುಂಬ ಪ್ಯೂರ್ ಆಗಿರುತ್ತೆ ರಿಲೇಷನ್ಶಿಪ್. ಒಬ್ರಿಗೊಬ್ರು ರೆಸ್ಪೆಕ್ಟ್ ಮಾಡ್ತೀರಾ, ಪ್ರೀತಿ ಮಾಡ್ತೀರಾ, ಕೇರ್ ಮಾಡ್ತೀರಾ. ಸೊ ಎಷ್ಟೇ ಜಗಳ ಮಾಡಲಿ, ಈಗ ಸಮಸ್ಯೆ ಇದ್ರೂ ಚೆನ್ನಾಗಿರ್ತೀರಾ ಇಬ್ಬರು ಕೂಡ. ಮತ್ತೊಂದು ಈ ಸೋಲ್ಮೇಟ್ ಕನೆಕ್ಷನಲ್ಲಿ ಮತ್ತೊಂದು ಮೇನ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಂದರೆ ಏನಂದರೆ ಹೀಗೆ ಅಂದರೆ ನಿಮ್ಮ ಜೊತೆ ಇರುವಾಗ ಅವ್ರು ತುಂಬ ಪೀಸ್ಫುಲ್ಲಾಗಿ ನೆಮ್ಮದಿಯಿಂದ ಶಾಂತಿಯಿಂದ ಇರ್ತಾರೆ. ಎಷ್ಟೇ ದೊಡ್ಡ ಟೆನ್ಷನ್ ಇರ್ಬೋದು, ಎಷ್ಟೇ ನೋವು ಇರ್ಬೋದು, ದುಃಖ ಇರ್ಬೋದು, ಸಮಸ್ಯೆಗಳಿರ್ಬೋದು, ಸೊ ಒಂದು ಮಗು ಅಮ್ಮನ ಮಡಿಲಿನಲ್ಲಿ ಮಲಗಿದಾಗ ಹೇಗೆ ಒಂದು ರೀತಿ ಪೀಸ್ಫುಲ್ಲಾಗಿ ಅಂದರೆ ಒಂದು ಶಾಂತಿಯಿಂದ ಇರುವ ಥರ ಅನಿಸುತ್ತೆ. ಸೊ ಹಾಗೆ ನಿಮ್ಮ ಪ್ರೇಮಿಗೂ ಆ ಥರ ಒಂದು ಫೀಲ್ ಆಗುತ್ತೆ. ತಾಯಿ ಪ್ರೀತಿಗೆ ಸರಿಸಾಟಿಯಾದ ಪ್ರೀತಿ ಯಾವುದು ಕೂಡ ಇಲ್ಲ. ಜಸ್ಟ್ ಅಂದರೆ ಅಷ್ಟು ಪ್ಯೂರ್ ಆದಂಥ ಪ್ರೀತಿಗೆ ನಾನು ನಾನು ಹೇಳ್ತಾ ಇದ್ದೇನೆ, ಕಂಪೇರ್ ಮಾಡ್ತಾ ಇದ್ದೇನೆ ಅಷ್ಟೇ. ಮತ್ತು ಇಲ್ಲಿ ನಿಮ್ಮನ್ನು ನೋಡುವಾಗ ಯಾಕೆ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದೀರಾ, ಸ್ಟ್ರೆಸ್ಸಲ್ಲಿದ್ದೀರಾ, ಎಮೋಷ್ನಲ್ ಆಗಿದ್ದೀರಾ?
ಮೆಡಿಟೇಷನ್ ಮಾಡಿ, ಪ್ರೇಯರ್ ಮಾಡಿ, ಎನರ್ಜಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಜನ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ ಅಂತ ನೀವ್ಯಾಕೆ ಆಲೋಚನೆ ಮಾಡ್ತೀರಾ? ಮಾತನಾಡುವವರು ಮಾತನಾಡ್ತಾರೆ, ನೀವೇನಂತ ನಿಮಗೆ ಗೊತ್ತುಂಟಲ್ವಾ? ಮತ್ತೇನಕ್ಕೆ? ನಿಮ್ಮ ಪ್ರೇಮಿಗೆ ಗೊತ್ತಿಲ್ವಾ ನೀವು ಹೆಂಗೆ ಅಂತ? ನಿಮ್ಮ ಪೇರೆಂಟ್ಸ್ಗೆ ಗೊತ್ತಿಲ್ವಾ ನೀವು ಹೆಂಗೆ ಅಂತ? ಮತ್ತು ಬೇರೆಯವರ ಮಾತಿಗೆ ಯಾಕೆ ಅಷ್ಟು ಆಲೋಚನೆ ಮಾಡ್ತೀರಾ? ಅದು ಬೇಕಾ ಈಗ? ಇಂಪಾರ್ಟೆಂಟ್ ಉಂಟಾ? ಯಾಕೆ ಅಷ್ಟು ಕಣ್ಣೀರು ಹಾಕ್ತೀರಾ? ಅದರ ಬಗ್ಗೆ ಆಲೋಚನೆ ಮಾಡ್ತೀರಾ? ಅವರು ಹಾಗೆ ಹೇಳಿದ್ರು, ಇವರು ಹಿಂಗೆ ಹೇಳಿದ್ರು. ಏನಕ್ಕೆ ಬೇರೆಯವರು ನಮ್ಮನ್ನು ಜಡ್ಜ್ ಮಾಡಬೇಕಾ? ಅವ್ರು ಜಡ್ಜ್ಮೆಂಟ್ ಮಾಡಿದ ತಕ್ಷಣ ಮುಗ್ದೋಯ್ತಲ್ಲ, ಮೇಲೆ ಒಬ್ಬರು ನೋಡುವವರು ಇರ್ತಾರಲ್ಲ. ನಿಮ್ಮ ಆತ್ಮಸಾಕ್ಷಿಗೆ ನೀವೇನಂತ ಗೊತ್ತಿದ್ದರೆ ಸಾಕು ಅಲ್ವಾ? ಬೇರೆಯವರ ಜಡ್ಜ್ಮೆಂಟ್ ಬೇಡ, ಬೇರೆಯವರು ಮಾತನಾಡೋ ಬಗ್ಗೆ ಆಲೋಚನೆ ಮಾಡಬೇಡಿ. ಏನಕ್ಕೆ? ನಿಮ್ಮ ಲೈಫ್ ಚೆನ್ನಾಗಿರಬೇಕು, ನೀವು ಚೆನ್ನಾಗಿರ್ಬೇಕಲ್ಲ. ಸೊ ಅದರ ಬಗ್ಗೆ ಆಲೋಚನೆ ಮಾಡಿ, ಟೆನ್ಷನ್ ಮಾಡೋದನ್ನು ಬಿಟ್ಬಿಡಿ. ತುಂಬ ಎಮೋಷ್ನಲ್ ಆಗಿ ಫೀಲಿಂಗಲ್ಲಿ ಇರಬೇಡಿ. ಏನೇ ಒಂದು ನೋವು ಇರ್ಬೋದು, ಸಮಸ್ಯೆ ಇರ್ಬೋದು, ನೀವು ನನ್ನ ಜೊತೆ ಹೇಳಿ, ಧೈರ್ಯವಾಗಿರಿ. ಪ್ರತಿಯೊಬ್ಬರಿಗೂ ಒಂದು ಸರಿಯಾದ ಟೈಮ್ನಲ್ಲಿ ಇರುವಂತಹ ಸಮಸ್ಯೆಗಳು ದೂರ ಆಗುತ್ತೆ. ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪರ್ಸ್ನಲ್ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನನಗೆ ತುಂಬಾ ಖುಷಿಯಾಗುತ್ತೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ. ನಿಮ್ಮ ಒಂದು ಬೆಂಬಲ, ಸಪೋರ್ಟ್ ನನಗೆ ದೊಡ್ಡಂತಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.